ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅಕೃತವ್ರಣನು ಭೀಷ್ಮನಿಗೆ ತಕ್ಕ ಪ್ರತಿಕ್ರಿಯೆಯನ್ನು ಮಾಡಿಸುವುದಾಗಿ ಹೇಳಿದುದು. ಮಾರನೆಯ ಬೆಳಗ್ಗೆ ಪರಶುರಾಮನು ಆಶ್ರಮಕ್ಕೆ ಬಂದಾಗ ಅಂಬೆಯು ಭೀಷ್ಮನನ್ನು ಕೊಲ್ಲುವಂತೆ ಅವನನ್ನು ಪ್ರಾರ್ಥಿಸಿದುದು ಎಂಬ 177ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅಕೃತವ್ರಣನು ಅಂಬೆಯನ್ನು ಕುರಿತು, ಕುಮಾರಿ, ನಿನ್ನ ದುಃಖಕ್ಕೆ ಇಬ್ಬರು ಕಾರಣಭೂತರು. ಸೌಭರಾಜನಾದ ಸಾಲ್ವನೊಬ್ಬನು, ಭೀಷ್ಮನೊಬ್ಬನು. ಇವರಲ್ಲಿ ಯಾವನ ಮೇಲೆ ಹಗೆ ತೀರಿಸಿಕೊಳ್ಳಬೇಕೆಂದಿರುವೆಯೋ ಹೇಳು. ನಮ್ಮ ಗುರುವಾದ ಪರಶುರಾಮನು ಆ ರಾಜನನ್ನಾದರೂ ನಿಗ್ರಹಿಸಿ ನಿನ್ನನ್ನು ವಿವಾಹ ಮಾಡಿಕೊಳ್ಳುವಂತೆ ನಿಯಮಿಸುವನು. ಹಾಗಿಲ್ಲದೆ ನೀನು ಭೀಷ್ಮನು ಯುದ್ಧದಲ್ಲಿ ಸಾಯಬೇಕೆಂದು ಬಯಸುವುದಾದರೆ ಅದನ್ನು ಆ ಪರಶುರಾಮನು ಮಾಡಬಲ್ಲನು. ನಿನ್ನ ಪಿತಾಮಹನಾದ ಸೃಂಜಯ ರಾಜನನ್ನು ಕೇಳಿ ಈಗ ಮಾಡಬೇಕಾದುದೇನೆಂಬುದನ್ನು ನೀನು ಯೋಚಿಸಿ ಹೇಳು ಎಂದನು. ಅದಕ್ಕೆ ಆ ಅಂಬೆಯು, ಓ ಬ್ರಾಹ್ಮಣೋತ್ತಮ, ನಾನು ಹೇಗೆಂದು ಹೇಳಲಿ? ಆ ಭೀಷ್ಮನೇನೋ ನನ್ನನ್ನು ಬಲಾತ್ಕಾರದಿಂದ ಸಾಗಿಸಿಕೊಂಡು ಹೋದನು. ಆದರೆ ನನ್ನ ಮನಸ್ಸು ಸಾಲ್ವನಲ್ಲಿ ಇದೆ ಎಂಬುದು ಆಗ ಅವನಿಗೆ ತಿಳಿಯದು. ಅದನ್ನು ತಿಳಿಯದೆ ಅವನು ನನ್ನನ್ನು ಕರೆದುಕೊಂಡು ಹೋದನು. ಆದುದರಿಂದ ಇದನ್ನು ಯೋಚಿಸಿದರೆ ನನಗೆ ಅವನು ಅಷ್ಟಾಗಿ ದೋಷಿಯಲ್ಲವೆಂದು ತೋರುತ್ತದೆ. ಆದುದರಿಂದ ಇದರಲ್ಲಿ ನ್ಯಾಯವನ್ನು ನೀನೇ ನಿನ್ನ ಮನಸ್ಸಿನಲ್ಲಿ ಯೋಚಿಸಿ ನಿರ್ಧರಿಸು. ನಿನ್ನ ಇಷ್ಟವಿದ್ದಂತೆ ನಡೆಸು. ಆ ಭೀಷ್ಮನಲ್ಲಿಯಾಗಲಿ ಸಾಲ್ವನಲ್ಲಿಯಾಗಲಿ ಕೊನೆಗೆ ಇಬ್ಬರಲ್ಲಿಯೇ ಆಗಲಿ ನಿನಗೆ ತೋರಿದ ಪ್ರತಿಕ್ರಿಯೆಯನ್ನು ಮಾಡಿಸು. ನಾನೇನೋ ನನ್ನ ದುಃಖದ ಕಾರಣವನ್ನು ಯಥಾವತ್ತಾಗಿ ತಿಳಿಸಿದೆನು. ನೀನು ನಿನ್ನ ಯುಕ್ತಿಯಿಂದ ಹೇಗೆ ಮಾಡಬೇಕೋ ಹಾಗೆ ನಡೆಸು ಎಂದಳು. ಆಗ ಅಕೃತವ್ರಣನು, ನೀನು ಧರ್ಮದೃಷ್ಟಿಯಿಂದಲೇ ಮಾತಾಡಿರುವೆ, ನಿನ್ನಂಥವಳಿಗೆ ಅದು ಯುಕ್ತವೇ. ಆದರೆ ನಾನೊಂದು ಮಾತನ್ನು ಹೇಳುವೆನು ಕೇಳು. ಆ ಭೀಷ್ಮನು ನಿನ್ನನ್ನು ಹಸ್ತಿನಾವತಿಗೆ ಕೊಂಡು ಹೋಗದೇ ಇದ್ದಿದ್ದರೆ ಪರಶುರಾಮನ ಪ್ರೇರಣೆಯ ಮೇಲೆ ಸಾಲ್ವನು ನಿನ್ನನ್ನು ತಲೆಯ ಮೇಲಿಟ್ಟುಕೊಂಡು ನಡೆಸುತ್ತಿದ್ದನು. ಆದರೆ ಭೀಷ್ಮನು ನಿನ್ನನ್ನು ಕೊಂಡು ಹೋದುದರಿಂದ ಸಾಲ್ವರಾಜನಿಗೆ ನಿನ್ನಲ್ಲಿ ಮತ್ತೊಬ್ಬರಿಗೆ ವಿವಾಹಿತೆ ಎಂಬ ಸಂದೇಹವು ಇದ್ದೇ ಇರುವುದು. ಆದುದರಿಂದ ಸಾಲ್ವನಲ್ಲಿ ಅಷ್ಟಾಗಿ ದೋಷವನ್ನು ಎಣಿಸುವುದಕ್ಕಿಲ್ಲ. ಇದಲ್ಲದೆ ಭೀಷ್ಮನು ತನ್ನ ಪೌರುಷಕ್ಕಾಗಿ ಹೆಮ್ಮೆಗೊಂಡವನು. ಅವನು ತಾನು ಜಯಶಾಲಿಯಾಗಿ ಬಂದೆನೆಂದು ಕೊಬ್ಬಿಯೂ ಇರುವನು. ಆದುದರಿಂದ ಅವನ ಕೊಬ್ಬಡಗುವಂತೆ ಅವನಿಗೆ ತಕ್ಕ ಪ್ರತಿಕ್ರಿಯೆಯನ್ನು ಮಾಡಿಸುವುದೇ ಯುಕ್ತವೆಂದು ತೋರುವುದು ಎಂದನು.
ಅದಕ್ಕೆ ಆ ಅಂಬೆಯು, ಮಹಾತ್ಮ, ನನ್ನ ಮನಸ್ಸಿನಲ್ಲಿಯೂ ಅದೇ ಆಶೆಯುಂಟು. ಆ ಭೀಷ್ಮನನ್ನು ಎಂದಿಗೆ ಕೊಲ್ಲಿಸುವೆನೆಂದು ನಾನು ತವಕಿಸುತ್ತಿರುವೆನು. ಅದಿರಲಿ, ಈಗ ನಿನಗೆ ಭೀಷ್ಮನನ್ನಾಗಲಿ ಸಾಲ್ವರಾಜನನ್ನಾಗಲಿ ಯಾವನನ್ನು ನಿಗ್ರಹಿಸಬಹುದೆಂದು ತೋರುವುದೋ ಅದರಂತೆ ನಡೆಸು. ಯಾರಲ್ಲಿ ನಿನಗೆ ದೋಷವುಂಟೆಂದು ತೋರುವುದೋ ಅವರನ್ನು ಶಿಕ್ಷಿಸು ಎಂದಳು. ಅವರು ಹೀಗೆ ಮಾತಾಡುತ್ತಿರುವಾಗಲೇ ಸಾಯಂಕಾಲವಾಗಿ ರಾತ್ರಿಯು ಬಂದಿತು. ಸುಖವಾದ ಗಾಳಿಯುಳ್ಳ ಆ ರಾತ್ರಿಯು ಕಳೆಯಿತು. ಬೆಳಗಾದೊಡನೆ ಪರಶುರಾಮನು ಅನೇಕ ಶಿಷ್ಯರಿಂದ ಪರಿವೃತನಾಗಿ ತೇಜಸ್ಸಿನಿಂದ ಜ್ವಲಿಸುವಂತೆ ಅಲ್ಲಿ ಕಾಣಿಸಿಕೊಂಡನು. ಅವನ ದಿವ್ಯಾಕೃತಿಯನ್ನು ಕೇಳಬೇಕೇ? ತಲೆಯಲ್ಲಿ ಜಡೆ, ನಡುವಿನಲ್ಲಿ ನಾರುಮಡಿ, ಒಂದು ಕೈಯಲ್ಲಿ ಬಿಲ್ಲು, ಮತ್ತೊಂದು ಕೈಯಲ್ಲಿ ಕತ್ತಿ, ಹೆಗಲ ಮೇಲೆ ಗಂಡುಗೊಡಲಿ, ಇಂತಹ ವೇಷದೊಡನೆ ತಾಪಸೋತ್ತಮನಾದ ಆ ಪರಶುರಾಮನು ಸೃಂಜಯನಲ್ಲಿಗೆ ಬಂದನು. ಆ ಆಶ್ರಮದಲ್ಲಿದ್ದ ತಾಪಸರೊಡನೆ ಮಹಾ ತಪಸ್ವಿಯಾದ ಆ ಸೃಂಜಯನು ರಾಜಕನ್ಯೆಯು ಮೇಲೆದ್ದು ನಿಂತು ಕೈಮುಗಿದರು. ಮಧುಪರ್ಕಾದಿಗಳಿಂದ ಅವರನ್ನು ಗೌರವಿಸಿದರು. ಎಲ್ಲರೂ ಪರಶುರಾಮನನ್ನು ಸುತ್ತಿ ಮುತ್ತಿ ಕುಳಿತಿದ್ದರು. ಸೃಂಜಯನು ಜಾಮದಗ್ನ್ಯನು ತಮ್ಮ ಹಿಂದಿನ ಕಥೆಗಳನ್ನೆಲ್ಲ ಹೇಳುತ್ತಾ ಕುಳಿತಿದ್ದರು. ಅವೆಲ್ಲವೂ ಮುಗಿದ ಮೇಲೆ ರಾಜರ್ಷಿಯಾದ ಸೃಂಜಯನು ಪರಶುರಾಮನನ್ನು ಕುರಿತು, ರಾಮ, ಇವಳು ನನ್ನ ಮೊಮ್ಮಗಳು, ಕಾಶಿರಾಜನ ಪುತ್ರಿ. ಇವಳಿಗೆ ನಿನ್ನಿಂದ ಆಗಬೇಕಾದ ಕಾರ್ಯವೊಂದಿದೆ ಎಂದು ಹೇಳಿ ಆ ಅಂಬೆಯನ್ನು ಕರೆದು, ಕುಮಾರಿ, ನಿನ್ನ ಪ್ರಾರ್ಥನೆಯೇನು? ಅದನ್ನು ಇವನಲ್ಲಿ ತಿಳಿಸು ಎಂದನು. ಆಗ ಅಂಬೆಯು ಅಗ್ನಿಯಂತೆ ಜ್ವಲಿಸುತ್ತಿರುವ ರಾಮನ ಪಾದಗಳನ್ನು ಎರಡೂ ಕೈಗಳಿಂದಲೂ ಹಿಡಿದುಕೊಂಡು ತಲೆಬಗ್ಗಿ ನಮಸ್ಕರಿಸಿ ಅವನ ಮುಂದೆ ನಿಂತು ಕಣ್ಣೀರು ಬಿಟ್ಟು ರೋದಿಸುತ್ತಾ ಶರಣಾಗತಳಾಗಿ ಬೇಡಿಕೊಂಡಳು. ಆಗ ಪರಶುರಾಮನು ಅವಳನ್ನು ಸಮಾಧಾನಪಡಿಸುತ್ತಾ, ಎಲೆ ಭದ್ರೆ, ನೀನು ಸೃಂಜಯನಿಗೆ ಹೇಗೋ ಹಾಗೆಯೇ ನನಗೂ ಎಂದು ತಿಳಿ. ನಿನ್ನ ಮನಸ್ಸಿನ ದುಃಖವೇನು ಹೇಳು, ನಿನ್ನ ಕೋರಿಕೆಯನ್ನು ನಡೆಸುವೆನು ಎಂದನು. ಅದಕ್ಕೆ ಆ ಅಂಬೆಯು, ಭಗವನ್, ನಾನು ನಿನ್ನಲ್ಲಿ ಮರೆಬಿದ್ದಿರುವೆನು. ಭಯಂಕರವಾದ ದುಃಖ ಸಮುದ್ರದಿಂದ ನನ್ನನ್ನು ಉದ್ಧರಿಸು ಎಂದಳು. ಪರಶುರಾಮನು ಅವಳ ರೂಪವನ್ನು, ಅವಳ ತರುಣ ಶರೀರವನ್ನು, ಸೌಕುಮಾರ್ಯವನ್ನು ನೋಡಿ ಬೆರಗಾಗಿ ಇವಳು ಏನು ಹೇಳುವಳೋ ತಿಳಿಯಲಿಲ್ಲವೆಂದು ಬಹಳ ಹೊತ್ತಿನವರೆಗೆ ಅವಳ ಮೇಲೆ ಕನಿಕರದಿಂದ ತನ್ನಲ್ಲಿ ತಾನೇ ಚಿಂತಿಸುತ್ತಿದ್ದನು. ತಿರುಗಿ ತಿರುಗಿ ಅವಳನ್ನು ಸಂಕೋಚಬೇಕೆ, ಹೇಳು ಹೇಳು ಎಂದು ನಿರ್ಬಂಧಿಸಿ ಕೇಳಿದುದರ ಮೇಲೆ ಅವಳು ತನ್ನ ಪೂರ್ವ ವೃತ್ತಾಂತವನ್ನೆಲ್ಲ ಯಥಾವತ್ತಾಗಿ ಅವನಲ್ಲಿ ತಿಳಿಸಿದಳು. ಆಗ ಪರಶುರಾಮನು ತನ್ನಲ್ಲಿ ತಾನೇ ಮುಂದಿನ ಕಾರ್ಯವನ್ನು ನಿಶ್ಚಯಿಸಿಕೊಂಡು ಅವಳನ್ನು ಕುರಿತು, ಎಲೆ ಕುಮಾರಿ, ನೀನು ಚಿಂತಿಸಬೇಡ.
ಈಗಲೇ ನಾನು ಭೀಷ್ಮನಿಗೆ ಹೇಳಿ ಕಳುಹಿಸುವೆನು. ಅವನು ನನ್ನ ಮಾತಿನಂತೆ ನಡೆಯುವನು. ಒಂದು ವೇಳೆ ಅವನು ನನ್ನ ಮಾತನ್ನು ಕೇಳದಿದ್ದರೆ ಯುದ್ಧದಲ್ಲಿ ನನ್ನ ಶಸ್ತ್ರ ಜ್ವಾಲೆಯಿಂದ ಅವನನ್ನು ಅವನ ಸಮಸ್ತ ಪರಿವಾರಗಳೊಡನೆ ಸುಟ್ಟು ಬಿಡುವೆನು. ಒಂದು ವೇಳೆ ಆ ಭೀಷ್ಮನಲ್ಲಿ ನಿನಗೆ ಮನಸ್ಸಿಲ್ಲದಿದ್ದರೆ ಆ ಸಾಲ್ವನನ್ನೇ ನಿನ್ನಲ್ಲಿಗೆ ತಂದು ಸೇರಿಸುವೆನು. ನಿನ್ನಿಷ್ಟವೇನು ಹೇಳು ಎಂದನು. ಅದಕ್ಕೆ ಆ ಅಂಬೆಯು, ಓ ಮಹಾತ್ಮ, ನಾನು ಮೊದಲೇ ಸಾಲ್ವರಾಜನನ್ನು ಬಯಸಿರುವೆನೆಂದು ಭೀಷ್ಮನಿಗೆ ತಿಳಿಸಿದೊಡನೆ ಅವನು ನನ್ನನ್ನು ನಿರ್ಬಂಧಿಸದೆ ಬಿಟ್ಟು ಬಿಟ್ಟನು. ಆಮೇಲೆ ನಾನು ಸಾಲ್ವನ ಬಳಿಗೆ ಬಂದು ಆಡಬಾರದ ಮಾತನ್ನೆಲ್ಲ ಹೇಳಿ ಪ್ರಾರ್ಥಿಸಿದೆನು. ಅವನು ಎಷ್ಟೆಷ್ಟು ಹೇಳಿದರೂ ಕೇಳದೆ ನನ್ನ ನಡತೆಯಲ್ಲಿ ಸಂದೇಹಪಟ್ಟು ನನ್ನನ್ನು ನಿರಾಕರಿಸಿಬಿಟ್ಟನು. ಈ ಸಂಭವಗಳೆಲ್ಲವನ್ನು ನೀನು ನಿನ್ನ ಮನಸ್ಸಿನಲ್ಲಿಯೇ ಚೆನ್ನಾಗಿ ಯೋಚಿಸಿ ಪ್ರಕೃತ ಉಚಿತವಾದ ಉಪಾಯವೇನೋ ಅದನ್ನು ನಿನ್ನಿಷ್ಟದಂತೆ ನಡೆಸಬಹುದು. ನನಗಾದರೂ ಆ ಭೀಷ್ಮನೇ ಈ ನನ್ನ ವ್ಯಸನಕ್ಕೆಲ್ಲ ಮೂಲವೆಂದು ತೋರಿದೆ. ಅವನೇ ಮೊದಲು ನನ್ನನ್ನು ಬಲಾತ್ಕರಿಸಿ ಸೆಳೆದುಕೊಂಡು ಹೋದವನು. ಆದುದರಿಂದ ಅವನನ್ನು ನೀನು ಕೊಲ್ಲಬೇಕು. ಅವನಿಂದಲೇ ನಾನು ಈ ಕಷ್ಟಕ್ಕೀಡಾದೆನು. ಅವನಿಂದಲೇ ನಾನು ಇಂತಹ ಕಷ್ಟವ್ರತಗಳನ್ನು ಹಿಡಿದಿರುವೆನು. ಆ ಭೀಷ್ಮನು ಮಹಾಲುಬ್ಧನು, ಅಲ್ಪ ಬುದ್ಧಿಯುಳ್ಳವನು, ಜಯದ ಕೊಬ್ಬುಳ್ಳವನು. ಆದುದರಿಂದ ಅವನಿಗೆ ನೀನು ತಕ್ಕ ಪ್ರತೀಕಾರವನ್ನು ಮಾಡಬೇಕು. ಭೀಷ್ಮನು ನನ್ನನ್ನು ಅಪಹರಿಸಿಕೊಂಡು ಹೋಗುವಾಗಲೇ ನನ್ನ ಮನಸ್ಸಿನಲ್ಲಿ ಅವನನ್ನು ಕೊಲ್ಲಿಸಬೇಕೆಂಬ ಸಂಕಲ್ಪವು ಹುಟ್ಟಿತು. ಆದುದರಿಂದ ಓ ಮಹಾತ್ಮ, ನನ್ನ ಇಷ್ಟವನ್ನು ನೆರವೇರಿಸಿಕೊಡು. ಇಂದ್ರನು ವೃತ್ರನನ್ನು ಕೊಂದಂತೆ ಆ ಭೀಷ್ಮನನ್ನು ಕೊಲ್ಲು ಎಂದಳು. ಇದು 177ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.